ಬಂಗಾರ ಬಣ್ಣದಾಕಿ, ಒಳ್ಳೆಯ ಗುಣದಾಕಿ ನನ್ನಾಕಿ, ಇವತ್ತು ಯಾಕೋ ನನಗೆ ಬಹಳ ಬೇಸರ ಆಗೈತಿ. ಒಂದು ಒಡಪಾರ ಹೇಳ ಚಂದ ಅಂದ.
ಯಾಕ್ ಮಾವ ಮನಸ್ಸಿಗೆ ತಳಮಳ ಮಾಡ್ಕೊಂಡಿ? ನಿನ್ ಸಲುವಾಗಿ ನಾ ಒಡಪ ಹೇಳ್ತೇನಲ್ಲ. ನತ್ತ ಇಟ್ಕೊಂಡೇನಿ ನಗಲ್ ಹೆಂಗ, ನತ್ತ ಇಟ್ಕೊಂಡೇನಿ ನಗಲ್ ಹೆಂಗ, ಹಾದ್ಯಾಗ ಕುಂತಾರ ಹಾಯ್ಲಿ ಹೆಂಗ, ಹಾದ್ಯಾಗ ಕುಂತಾರ ಹಾಯ್ಲಿ ಹೆಂಗ, ಕಚೇರಿಯಾಗ ಕುಂತಾರ ನನ್ನ ಸುರೇಶ ಕರೀಲ್ ಹ್ಯಾಂಗ, ಕಚೇರಿಯಾಗ ಕುಂತಾರ ನನ್ನ ಸುರೇಶ್ ಅವರು ಕರೀಲ್ ಹ್ಯಾಂಗ. ಮಾವ, ನಂದು ಒಡಪ್ಲಿ ನಿನ್ ಬ್ಯಾಸರ ಎಲ್ಲ ಕಳೀತೇನಿಲ್ಲ?
ನನ್ನ ಬೇಸರ ಎಲ್ಲ ಹೋಯ್ತು ನೋಡ್ರಿ. ಬಹಳ ಚಂದ ಹೆಸರು ಹೇಳಿದಿ, ಮನುಷ್ಯ ಖುಷಿ ಆಯ್ತು, ನಂದೆಲ್ಲ ಬೇಜಾರೆಲ್ಲ ಹೋಯ್ತು ನೋಡ್ರಿ. ಈ ನಮ್ಮ ಒಡಪ ನಿಮ್ ಮನುಷ್ಯಗೂ ಬಂದೈತಿ ಅಂತ ತಿಳ್ಕೊಂಡಿದೀವಿ.
ಒಡಪ ಹಿಡ್ಸಿತ್ತಂದ್ರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮರ್ಯಾಕ್ ಹೋಗ್ಬೇಡಿ.
ಕಾಮೆಂಟ್ ಮಾಡೋದು ಮರಿಬೇಡ್ರಿ.
ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ಧನ್ಯವಾದ ನೋಡ್ರಿ.
ನಿಮಗ ನಮ್ಮ ಕಡೆಯಿಂದ ಬಹಳ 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 ಧನ್ಯವಾದ ನೋಡ್ರಿ.